ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ತುಂಬ ಜನ ನನಗೆ ಕರೆ ಮಾಡಿ ಆನ್ಲೈನ್ನಲ್ಲಿ ಜ್ಯೋತಿಷ್ಯ ವಾಸ್ತು ಕ್ಲಾಸ್ ಮಾಡ್ತೀರಾ ಅಂತೇಳಿ ಕೇಳ್ತಾ ಇದ್ದಾರೆ. ಅವಶ್ಯಕತೆ ಉಳ್ಳವರು ನನ್ನ ಮೊಬೈಲ್ ನಂಬರ್ಗಳಾದಂಥ 9243306437 ಹಾಗೆ 8073794464ಕ್ಕೆ ಕರೆ ಮಾಡಿ ನಿಮ್ಮ ಹೆಸರನ್ನು ತಿಳಿಸಿ ನೋಂದಾವಣಿ ಮಾಡ್ಕೋಬೋದು. ಯಾವಾಗ ತರಗತಿ ಪ್ರಾರಂಭ ಮಾಡ್ತೀನಿ ಅಂತೇಳಿ ಮುಂದಿನ ದಿನಗಳಲ್ಲಿ ಅಥವಾ ನಾನು ನಿಮಗೆ ಫೋನ್ ಕರೆ ಮಾಡಿ ತಿಳಿಸ್ತೇನೆ. ವೀಕ್ಷಕರೇ, ಮಂಗಳೂರಿನ ತೊಕ್ಕೊಟ್ಟಿನ ಹತ್ತಿರ ಲಕ್ಷ್ಮೀ ಗುಡ್ಡೆ ಅಂತೇಳಿ ಇದೆ. ಅಲ್ಲಿ ಒಂದು ಮನೆಯ ವಾಸ್ತು ಪರಿಶೀಲನೆ ಮಾಡಿದಂಥ ಒಂದು ಸಂದರ್ಭದಲ್ಲಿ ಆ ಮನೆಯಲ್ಲಿ ಯಾವುದೇ ರೀತಿಯ ಅಭಿವೃದ್ಧಿ ಇಲ್ಲದೆ ಇರ್ತಕ್ಕಂಥದ್ದು, ದಿನೇ ದಿನೇ ಸಮಸ್ಯೆಗಳು ಜಾಸ್ತಿ ಆಗಿರ್ತಕ್ಕಂಥದ್ದು ಕಂಡುಬರ್ತಾ ಇದೆ. ಆ ಮನೆಗೆ ಸಂಬಂಧಪಟ್ಟ ವಿಚಾರಗಳ ವಾಸ್ತುದೋಷದ ವಿಚಾರಗಳನ್ನು ತಿಳಿಸಿಕೊಡ್ತಾ ಇದೆ. ಈ ಮನೆಯ ಮುಖ್ಯ ಬಾಗಿಲು ಆಗ್ನೇಯ ದಿಕ್ಕಿನ ಕೊಠಡಿಯ ಪೂರ್ವ ಈಶಾನ್ಯದಲ್ಲಿದೆ. ಇವರು ಈಶಾನ್ಯಕ್ಕೆ ಸಿಟೌಟ್ ಅಂದರೆ ಪೂರ್ವ ಆಗ್ನೇಯದಲ್ಲಿ ಸಿಟೌಟ್ ಮಾಡಿಕೊಂಡಿದ್ದಾರೆ. ಉತ್ತರಾಭಿಮುಖವಾಗಿ ಇಳಿದು ಮತ್ತೆ ಮನೆಯಿಂದ ಹೊರಗಡೆ ಹೋಗ್ತಾರೆ. ಆಗ್ನೇಯ ದಿಕ್ಕಿನಲ್ಲಿ ಈ ಮನೆಗೆ ಹಾಲಿದೆ. ಇನ್ನು ನೈಋತ್ಯ ಭಾಗದಲ್ಲಿ ಈ ಮನೆಯಲ್ಲಿ ಅಡುಗೆ ಮನೆ ಮಾಡಿಕೊಂಡಿದ್ದಾರೆ. ಈ ಅಡುಗೆ ಮನೆಯನ್ನು ನೈಋತ್ಯ ಭಾಗದಲ್ಲಿ ಮಾಡಿಕೊಂಡಿರುವ ಪರಿಣಾಮ ಈ ಮನೆಯಲ್ಲಿ ಯಾವುದೇ ಅಡುಗೆ ಮಾಡಿದರೂ ಆ ಅಡುಗೆ ಟೇಸ್ಟ್ ಇರೋದಿಲ್ಲ, ಏರುಪೇರಾಗ್ತತೆ ಅಥವಾ ಅಡುಗೆಯನ್ನು ಮಾಡ್ತಕ್ಕಂಥ ಒಂದು ಸಂದರ್ಭಗಳಲ್ಲಿ ಗಡಿಬಿಡಿ ಉಂಟಾಗ್ತದೆ. ಅಥವಾ ಎಲ್ಲ ಕರೆಕ್ಟ್ ಇದೆ ಅಂತೇಳಿ ಅಂದ್ಕೊಂಡು ಸಹ ಊಟ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಸಮಾಧಾನ ಇರೋದಿಲ್ಲ.
ನೈಋತ್ಯ ದಿಕ್ಕಲ್ಲಿ ಬೆಂಕಿ ಹಾಕಿರೋದ್ರಿಂದ, ಅಂದರೆ ಅಡುಗೆ ಮನೆ ಮಾಡ್ಕೊಂಡಿರೋದ್ರಿಂದ ಈ ಮನೆಗೆ ತುಂಬ ನೆಗೆಟಿವ್ ವೈಬ್ರೇಷನನ್ನು ತೋರಿಸುತ್ತೆ. ಇನ್ನು ವಾಯುವ್ಯದಲ್ಲಿ ಸ್ನಾನಗೃಹ ಶೌಚಾಲಯವನ್ನು ಮಾಡಿಕೊಂಡಿದ್ದಾರೆ. ಇದು ಈ ಮನೆಗೆ ವಾಸ್ತು ಪ್ರಕಾರ ಸರಿಯಾಗಿ ಇರ್ತದೆ. ಆದರೆ ಅತಿ ಮುಖ್ಯವಾದಂಥ ದೇವ ಮೂಲೆಯಲ್ಲಿ ಈಶಾನ್ಯದ ಭಾಗ ಅಂತ ನಾವೇನು ಕರಿತೀವೋ ಆ ಸ್ಥಳದಲ್ಲಿ ಮಾಸ್ಟರ್ ಬೆಡ್ರೂಮ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಮಾಸ್ಟರ್ ಬೆಡ್ರೂಮ್ ಇರೋದ್ರಿಂದ ಹಣಕಾಸಿನ ವೈಪರೀತ್ಯ, ಉದ್ಯೋಗ ಮಾಡ್ತಕ್ಕಂಥ ಕಡೆ ವ್ಯಾಪಾರ ವ್ಯವಹಾರಗಳನ್ನು ಮಾಡಲಿಕ್ಕೋದ್ರೆ ಅಡೆ ತಡೆ ಸಮಸ್ಯೆ ಉಂಟಾಗ್ತದೆ. ಇವರು ಉದ್ಯೋಗ ಮಾಡಿ ಬಂದ ನಂತರ ಅಲ್ಲಿ ಸರಿಯಾದ ರೀತಿಯಲ್ಲಿ ಸ್ಯಾಲ್ರಿ ಸಿಗ್ತಾ ಇಲ್ಲ, ಸಾಲಕ್ಕೆ ಒಳಗಾಗ್ತಾರೆ, ಅನಗತ್ಯ ಖರ್ಚು ವೆಚ್ಚಗಳು ಈ ಮನೆಯಿಂದ ಉಂಟಾಗ್ತಾ ಇದೆ. ಇನ್ನೊಂದು ವಿಶೇಷ ಅಂತಂದರೆ ಈ ಮನೆಗೆ ಮೂರೇ ಬಾಗಿಲಿರೋದು. ಈ ಮೂರೇ ಬಾಗಿಲಿರ್ತಕ್ಕಂಥದ್ದು ಸಹ ದೋಷಪ್ರದ ಆಗ್ತದೆ. ಈ ಮನೆ ವಿಶೇಷವಾಗಿ ಸ್ತ್ರೀಯರ ಪ್ರಭಾವಕ್ಕೆ ಒಳಪಟ್ಟು ಸ್ತ್ರೀಯರೇ ಅಧಿಕಾರ ಮಾಡ್ತಕ್ಕಂಥ ಒಂದು ಮನೋಭಾವ ಈ ಮನೆಯಲ್ಲಿ ನಿರ್ಮಾಣ ಆಗಿದೆ. ಅಂದರೆ ಇನ್ನೊಂದು ರೀತಿಯಲ್ಲಿ ಯೋಚನೆ ಮಾಡಿದ್ರೆ ಒಬ್ಬರ ಮಾತನ್ನು ಒಬ್ಬರು ನಂಬೋದಿಲ್ಲ, ಆ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಮನೆಗೆ ಆಯ ಸಹ ಇಲ್ಲ. ಸಿಟೌಟ್ ಆಗ್ನೇಯ ದಿಕ್ಕಿನಲ್ಲಿ ಇರ್ತಕ್ಕಂಥದ್ದು ಸಹ ಉತ್ತಮ ಅಲ್ಲ. ಇನ್ನೊಂದು ವಿಶೇಷ ವಿಚಾರ ಅಂತಂದರೆ ಇವರು ಹಾಲ್ನಲ್ಲಿ ಪಶ್ಚಿಮ ಭಾಗದಲ್ಲಿ ಪೂಜಾ ಗೃಹವನ್ನು ಮಾಡಿಕೊಂಡಿದ್ದಾರೆ. ಈ ಪೂಜಾ ಗೃಹಕ್ಕೆ ಸಂಬಂಧಪಟ್ಟ ದೇವರ ಚಿತ್ರಪಟಗಳಿಗೆ ಪ್ಲಾಸ್ಟಿಕ್ ಮಾಲೆಗಳನ್ನು ಹಾಕಿ ಪೂಜೆ ಮಾಡ್ತಾ ಇದ್ದಾರೆ. ಇದು ತುಂಬ ತುಂಬ ದೋಷಪ್ರದವಾಗ್ತದೆ. ಪಶ್ಚಿಮ ದಿಕ್ಕಿಗೆ ಇಟ್ಟು ಪೂಜೆ ಮಾಡೋದ್ರಿಂದ ಅದು ದೇವಮೂಲೆನೂ ಆಗೋದಿಲ್ಲ, ನಾವು ಮಾಡ್ತಕ್ಕಂಥ ಪೂಜೆಯ ಫಲಾಫಲಗಳು ಸಹ ದೊರೆಯೋದಿಲ್ಲ. ಇಲ್ಲಿ ದೇವರಿಗೆ ಪ್ಲಾಸ್ಟಿಕ್ ಮಾಲೆ ಹಾಕಿ ಪೂಜೆ ಮಾಡೋದ್ರಿಂದ ರೋಗ ರುಜಿನಗಳು ಬರುವ ಸಾಧ್ಯತೆಗಳಿರ್ತವೆ, ಹಣಕಾಸಿನ ಸಮಸ್ಯೆ ಬರ್ತತೆ. ಮತ್ತು ನಾವು ಯಾವುದೇ ದೇವಾಲಯಗಳಿಗೆ ಹೋಗಿ ಪೂಜೆಯನ್ನು ಮಾಡಿಸಿದ್ರೂ ಸಹ ಈ ಮನೆಯ ದೈವ ದೋಷದಿಂದ, ದೇವರ ದೋಷದಿಂದ ಯಾವುದೇ ಫಲಾಫಲಗಳು ನಮಗೆ ಸಿಗೋದಿಲ್ಲ. ಈ ಮನೆಯನ್ನು ವಾಸ್ತು ಪರಿಶೀಲನೆ ಮಾಡಿದ ನಂತರ ಈ ಮನೆಯವರಿಗೆ ಸೂಕ್ತ ಸಲಹೆ ಮಾರ್ಗದರ್ಶನಗಳನ್ನು ನೀಡಿದ್ದೇನೆ. ಹಾಗೆಯೇ ಈ ಮನೆಯವರಿಗೆ ಉಂಟಾಗ್ತಕ್ಕಂಥ ಸಮಸ್ಯೆಗಳ ಬಗ್ಗೆಯೂ ತಿಳಿಸಿರ್ತೇನೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ ಸಪೋರ್ಟ್ ಮಾಡಿ. ನಮಸ್ಕಾರ.